ಬಟ್ ಅಜಿತ್ ಝೋನಲ್ಲಿ ಏನು ಕಾನ್ಸೆಪ್ಟ್ ಇದೆ ಗೊತ್ತಾ? ಟೂ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್. ಯಾವುದು ಕೌಂಟರಲ್ಲಿ ಹೋಗ್ತೀರಾ ನೀವು, ಟಾಪ್ಸ್ ತಗೊಳ್ಳಿ, ಲೆಗಿನ್ಸ್ ತಗೊಳ್ಳಿ, ಬಾಟಮ್ ವೇರ್ಸ್ ತಗೊಳ್ಳಿ, ಇಲ್ಲಾಂದರೆ ಏನೇನು ಬೇಕಾಗಿದೆ ನಿಮಗೆ ಪಾರ್ಟಿ ವೇರ್ ಸೆಗ್ಮೆಂಟ್ ಬೇಕಾಗಿದೆ, ಆ ಥರ ಯೂನಿಕ್ ಶಾರ್ಟ್ಸ್ ಟಾಪಲ್ಲಿ ಇವಾಗ ಅದರದ್ದು full kaftan type concept sleeves ನಿಮಗೆ ಕಾಣಿಸ್ತಾ ಇದೆ. ಬಟ್ ಅದು ಕಫ್ತಾನ್ ಟೈಪ್ ಪ್ಯಾಟರ್ನ್ ಇಲ್ಲ, ಅದು ಸ್ಲೀವ್ಸ್ ಇರೋದು ಅದರದ್ದು ಪೀಸ್ದು. ಕಾಟನ್ ಬೇಸ್ ಮೇಲೆ ತಗೊಳ್ಳಿ, ಅದು ನೋಡಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ಪ್ರಿಂಟ್ಸ್ ನೋಡಿ, ಮಲ್ಟಿಪಲ್ ಪ್ರಿಂಟ್ ವಿತ್ ಫುಲ್ ಸ್ಲೀವ್ಸಲ್ಲಿ ಆ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಪ್ಯೂರ್ ರಿಯೋನ್ ಫ್ಯಾಬ್ರಿಕ್ ಮೇಲೆ, ರಿಯೋನ್ ಬೇಸ್ ಮೇಲೆ ಫುಲ್ ಲಾಂಗ್ ಟಬಲ್ಲಿ ಟಾಪ್. ಎಷ್ಟು ವೆರೈಟಿ ಬೇಕಾಗಿದೆ ನಿಮಗೆ ಟಾಪ್ಸಲ್ಲಿ ಆ ಥರ ಪ್ರಿಂಟ್ಸಲ್ಲಿ ಯೂನಿಕ್ ಸ್ಲೀವ್ಸ್ ಜೊತೆಗೆ ಸ್ಲೀವ್ಸ್ ಅದರಲ್ಲಿ ನೋಡ್ತೀರಾ ಅಂದರೆ ಇನ್ನೂ ಯೂನಿಕ್ ಇದೆ, ಸ್ಲೀವ್ಸ್ ಆಗಿದೆ ಫುಲ್ ಸ್ಲೀವ್ಸಲ್ಲಿ ಮತ್ತು ಯೂನಿಕ್ ಕಾನ್ಸೆಪ್ಟ್ ಸ್ಟ್ರೆಚಬಲ್ ಕಾನ್ಸೆಪ್ಟ್ ಮೇಲೆ ಇರೋದು. ಫ್ಯಾಬ್ರಿಕ್ ಇನ್ನೂ ಇಂಪೋರ್ಟೆಡ್ ಆಗಿದೆ, ಅದು ಇಂಪೋರ್ಟೆಡ್. ಇನ್ನೂ ಒಂದು ಫ್ಯಾಬ್ರಿಕ್ ನೋಡಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ ಟಾಪ್ಸಲ್ಲಿ. ಏನಾಗುತ್ತೆ ಗೊತ್ತಾ ನಿಮಗೆ, ಜನ ಸೀಸನೇಬಲ್ ಟೈಮಲ್ಲಿ ಆಫರ್ ಕೊಟ್ಟರೆ ಜನ ಏನು ಮಾಡ್ತಾರೆ, ಸೀಸನ್ ಹೋಗ್ಬಿಟ್ಟಿದೆ ಅದು ಆದಮೇಲೆ ಆಫರ್ ಕೊಡ್ತಾರೆ. ಅದು ನೀವು ವೀಡಿಯೋ ಬೇಜಾನಕ್ಕೆ ನೋಡಿದ್ದೀರಾ. ಬಟ್ ಆ ಟೈಮ್ ನೀವು ಅಜಿತ್ ಝೋನಲ್ಲಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಸೀಸನಲ್ಲಿ ನಿಮಗೆ ಯಾರೂ ಆಫರ್ ಕೊಟ್ಬಿಟ್ರೆ ಹೆಂಗಿರುತ್ತೆ, ಚೆನ್ನಾಗಿರುತ್ತೆ. ಟಾಪ್ಸು ಸ್ಟಾರ್ಟಿಂಗ್ ಮಾಡ್ತೀನಿ ನಿಮಗೆ ಆ ಥರ ಪ್ರಿಂಟ್ಸ್ ಮತ್ತು ಆ ಥರ ವೆರೈಟಿ ಮಾರ್ಕೆಟಲ್ಲಿ ನೂರ ಅರವತ್ತು, ನೂರ ಎಂಬತ್ತು, ಇನ್ನೂರು ರೂಪಾಯಿ ಹಂಗೆ ಜನ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡ್ತಾರೆ. ಬಟ್ ರಿಯಲ್ ಮ್ಯಾನುಫ್ಯಾಕ್ಚರಿಂಗಿಂದ ಏನು ರೇಟ್ ಹೋಗುತ್ತೆ ಗೊತ್ತಾ ನಿಮಗೆ? ಓನ್ಲಿ ನೈಂಟಿ ನೈನ್ ರುಪೀಸಲ್ಲಿ ನೀವು ಒನ್ ಡಬಲ್ ನೈನಲ್ಲಿ ನಿಮ್ಮದು ಸ್ಟೋರಲ್ಲಿ ಒಂದು ಮೇಂಟೈನ್ ಮಾಡಿಬಿಡಿ. ಆ ಥರ ವೆರೈಟಿ ಮತ್ತು ಆ ಥರ ಪ್ರಿಂಟ್ಸ್ ಮತ್ತು ಆ ಥರ ಡಿಸೈನ್ಸಲ್ಲಿ ನಿಮಗೆ ಎಷ್ಟು ನೂರು ಡಿಸೈನ್ಸ್ ಬೇಕಾಗಿದೆ ಅವೈಲೇಬಲ್ ಸಿಗ್ಬಿಡುತ್ತೆ. ಓನ್ಲಿ ಏನು ರೇಂಜ್ ನೈಂಟಿ ನೈನ್ ರುಪೀಸಲ್ಲಿ ಡಿಸೈನರ್ ಸ್ಲೀವ್ಸ್, ಫ್ರಿಲ್ ಕಾನ್ಸೆಪ್ಟಲ್ಲಿ ಬ್ಯಾ ಕಾನ್ಸೆಪ್ಟ್ ಮತ್ತು ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್, ಅದನ್ನು ಫ್ರೀ ಸೈಜಸಲ್ಲಿ ಸೈಜಸ್ ಏನೇನು ಬೇಕಾಗಿದೆ ನಿಮಗೆ ಆಲ್ ವೆರೈಟಿ ಸಿಗ್ಬಿಡುತ್ತೆ. ನಿಮಗೆ ಏನೇನು ಡಿಸೈನ್ ನೈಂಟಿ ನೈನಲ್ಲಿ ಕಾನ್ಸೆಪ್ಟ್ ಎಷ್ಟು ಪ್ಯಾಟರ್ನ್ ಬೇಕಾಗಿದೆ, ಆ ಥರ ಸಿಂಪಲ್ ಸೋಬರಲ್ಲಿ ಬೇಕಾಗಿದೆ, ಇಲ್ಲಾಂದರೆ ಶರ್ಟ್ ಟೈಪ್ ಪ್ಯಾಟರ್ನಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಎಲ್ಲ ಏನು ರೇಂಜಲ್ಲಿ ಸಿಗುತ್ತೆ ಅಜಿತ್ ಝೋನಲ್ಲಿ. ನೈಂಟಿ ನೈನಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಬಟ್ ವೆರೈಟಿ ಜೊತೆಗೆ ನಿಮಗೆ ಆ ಥರ ಪ್ರಿಂಟ್ಸ್, ಆ ಥರ ಡಿಸೈನ್ಸಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ಅದು ನೀವು ನೋಡ್ತಾ ಇದ್ದೀರಾ. ಪ್ಲಸ್ ಥೌಸಂಡ್ಸ್ ಆಫ್ ಪ್ಲಸ್ ಡಿಸೈನ್ಸ್ಗಳು ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ನೀವು ಲಾಸ್ಟ್ ತಕ್ಷಣ ನೋಡ್ತಾ ಇದ್ದೀರಾ, ಎಲ್ಲ ಕಡೆ ಒಂದೇ ಕಾನ್ಸೆಪ್ಟ್ ಇರೋದು, ಬರೀ ಟಾಪ್ಸಲ್ಲಿ ವೆರೈಟಿ. ಜನ ಏನು ಮಾಡ್ತಾರೆ, ಟಾಪ್ಸಲ್ಲಿ ಐವತ್ತು ಡಿಸೈನ್ ಇರ್ತಾರೆ, ನೂರು ಡಿಸೈನ್ ಇರ್ತಾರೆ. ಬಟ್ ಅಜಿತ್ ಝೋನಲ್ಲಿ ಏನು ಕಾನ್ಸೆಪ್ಟ್ ಇದೆ ಗೊತ್ತಾ? ಟೂ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್. ಯಾವುದು ಕೌಂಟರಲ್ಲಿ ಹೋಗ್ತೀರಾ ನೀವು, ಟಾಪ್ಸ್ ತಗೊಳ್ಳಿ, ಲೆಗಿನ್ಸ್ ತಗೊಳ್ಳಿ, ಬಾಟಮ್ ವೇರ್ಸ್ ತಗೊಳ್ಳಿ, ಇಲ್ಲಾಂದರೆ ಏನೇನು ಬೇಕಾಗಿದೆ ನಿಮಗೆ ಪಾರ್ಟಿ ವೇರ್ ಸೆಗ್ಮೆಂಟ್ ಬೇಕಾಗಿದೆ, ಎಲ್ಲ ಅದರಲ್ಲಿ ಟೂ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್ ಒಂದೇ ಬ್ರ್ಯಾಂಡ್ ಮೇಂಟೈನ್ ಮಾಡ್ತಾರೆ. ಅದು ಇರೋದು ಅಜಿತ್ ಝೋನ್, ಅದನ್ನು ಸೂರತಲ್ಲಿ ಇರೋದು. ಬಟ್ ಟಾಪ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ವೆರೈಟಿ ಏನು ಬಂದಿದೆ, ಅದು ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಆ ಥರ ಪ್ರಿಂಟ್ಸ್ ಶಾರ್ಟ್ ಟಾಪ್ಸಲ್ಲಿ unique unique design thread work ಜೊತೆಗೆ ಮತ್ತು ಯುನಿಕ್ ಯುನಿಕ್ ಫ್ಯಾಬ್ರಿಕ್ ಜೊತೆಗೆ ಯಾರಿಗೆ ಡೀಲ್ ಮಾಡಬೇಕಾಗಿದೆ ಅದು ಎಲ್ಲ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಯಾಕೆ ಅದರಲ್ಲಿ ವೆರೈಟಿ ನೀವು ಎಷ್ಟು ತಗೊಳ್ತೀರಾ ಅಷ್ಟೊಂದು ವೆರೈಟಿ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಅಂದರೆ ಶರ್ಟ್ ಟೈಪ್ ಕಾನ್ಸೆಪ್ಟಲ್ಲಿ ಇರೋದು, ಮೇಲೆ ಕಾನ್ಸೆಪ್ಟ್ ಇನ್ನೂ ಡಿಫ್ರೆಂಟಾಗಿ ಸಿಗ್ಬಿಡುತ್ತೆ ನಿಮಗೆ. ಯುನಿಕ್ ಯುನಿಕ್ ಡಿಸೈನ್ಸ್ ನಿಮಗೆ ಬೇಕಾಗಿದೆ, ಅದನ್ನು ಪ್ಯಾಟರ್ನ್ಸ್ ಜೊತೆಗೆ ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ. ಪ್ರಿಂಟ್ಸ್ ನೋಡ್ತೀರಾ ನೀವು, ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಪ್ರಿಂಟಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಥರ ಬಟನ್ಸಲ್ಲಿ ಅದರಲ್ಲಿ ಡಿಸೈನ್ಸ್, ಸ್ಲೀವ್ ಸ್ವಲ್ಪ ನೋಡ್ತೀರಾ ಅಂದರೆ ಇನ್ನೂ ಒಂದು ಯುನಿಕ್ ಕಾನ್ಸೆಪ್ಟಲ್ಲಿ ಮ್ಯಾನ್ ಅದರಲ್ಲಿ ಏನಿರುತ್ತೆ ಫ್ಯಾಬ್ರಿಕ್ ಮೂರು ನಾಲ್ಕು ಬರೋದು. ಟಾಪ್ಸಲ್ಲಿ ನೀವು ಲಾಸ್ಟ್ ನಂದು ವೀಡಿಯೋ ನೋಡಿರ್ಬೋದು, ಅದೇ ನಾನು ಹೇಳಿದ್ದೀನಿ ನಿಮಗೆ. ಟಾಪ್ಸಲ್ಲಿ ಫ್ಯಾಬ್ರಿಕ್ ನಾಲ್ಕು ಐದು ಬರುತ್ತೆ, ಬಟ್ ಅದರಲ್ಲಿ ಡಿಸೈನ್ಸ್ ಏನು ಹೇಳ್ತಾರೆ ಜನ, ಕ್ರಿಯೇಷನ್ ಕ್ರಿಯೇಷನ್ ನಿಮಗೆ ಒಂದೇ ಅಂಗಡಿ ಕೊಡ್ತಾರೆ ಅಜಿತ್ ಜೋನ್. ಯಾಕೆ ಆ ಥರ ಯುನಿಕ್ ಶಾರ್ಟ್ಸ್ ಟಾಪಲ್ಲಿ ನೋಡಿ. ಇವಾಗ ಅದರದ್ದು full kaftan type concept sleeves ನಿಮಗೆ ಕಾಣಿಸ್ತಾ ಇದೆ, ಬಟ್ ಅದು ಕಫ್ತಾನ್ ಟೈಪ್ ಪ್ಯಾಟರ್ನ್ ಇಲ್ಲ, ಅದು ಸ್ಲೀವ್ಸ್ ಇರೋದು ಅದರದ್ದು ಪೀಸ್ದು. ಶಾರ್ಟ್ ಟಾಪಲ್ಲಿ ಆ್ಯಂಕರ್ ಶಾಪ್ ಟಾಪ್ ಮತ್ತು ಮೇಲೆ ಇರೋದು ಆ ಥರ ಚೈನ್ ಕಾನ್ಸೆಪ್ಟಲ್ಲಿನೇ ನಿಮಗೆ ಬೇಕಾಗಿದೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಎಷ್ಟು ವೆರೈಟಿ ಬೇಕಾಗಿದೆ ನಿಮಗೆ ಟಾಪ್ಸಲ್ಲಿ ಆ ಥರ ಪ್ರಿಂಟ್ಸಲ್ಲಿ ಯೂನಿಕ್ ಸ್ಲೀವ್ಸ್ ಜೊತೆಗೆ ಸ್ಲೀವ್ಸ್ ಅದರಲ್ಲಿ ನೋಡ್ತೀರಾ ಅಂದರೆ ಇನ್ನೂ ಯೂನಿಕ್ ಇದೆ, ಸ್ಲೀವ್ಸ್ ಆಗಿದೆ ಫುಲ್ ಸ್ಲೀವ್ಸಲ್ಲಿ ಮತ್ತು ಯೂನಿಕ್ ಕಾನ್ಸೆಪ್ಟ್ ಸ್ಟ್ರೆಚಬಲ್ ಕಾನ್ಸೆಪ್ಟ್ ಮೇಲೆ ಇರೋದು. ಫ್ಯಾಬ್ರಿಕ್ ಇನ್ನೂ ಇಂಪೋರ್ಟೆಡ್ ಆಗಿದೆ, ಅದು ಇಂಪೋರ್ಟೆಡ್. ಇನ್ನೂ ಒಂದು ಫ್ಯಾಬ್ರಿಕ್ ನೋಡಿ ವಿತ್ ಡಿಸೈನರ್ ಕಾನ್ಸೆಪ್ಟಲ್ಲಿ, ಅದು ಯೂನಿಕ್ ಕಾನ್ಸೆಪ್ಟ್ ಇದೆ. ಇನ್ನು ಪ್ರಿಂಟ್ಸ್ ಏನೇನಿದೆ ನಿಮಗೆ ಯಾವ ಥರ ಪ್ರಿಂಟ್ಸ್ ಬೇಕಾಗಿದೆ ಎಲ್ಲ ಅಜಿತ್ ಜೋನಲ್ಲಿ ಸಿಗುತ್ತೆ. ಯಾಕೆ ಕ್ಯೂಟ್ ಕ್ಯೂಟ್ ಪೀಸಸ್ ಜೊತೆಗೆ ಹೋಲ್ಸೇಲ್, ಅದನ್ನು ಹೋಲ್ಸೇಲಲ್ಲಿ ಡಿಸೈನರ್ ಪೀಸಸ್ ಟಾಪ್ಸಲ್ಲಿ ನಿಮಗೆ ಬೇಕಾಗಿದೆ ಆ ಥರ ವೆರೈಟಿ ನಿಮಗೆ ಅಜಿತ್ ಜೋನಲ್ಲಿ ಸಿಗುತ್ತೆ. ಯಾಕೆ ವೆರೈಟಿ ನಿಮಗೆ ಬೆಳಗ್ಗೆಯಿಂದ ಸೈಕಲ್ ತೋರಿಸಿದೆ ಕಮ್ಮಿ ಇಲ್ಲ ಅಜಿತ್ ಜೋನಲ್ಲಿ. ಬಟ್ ಕಾನ್ಸೆಪ್ಟ್ ಏನೇನಿದೆ ಇನ್ನು ವೆರೈಟಿ ನಿಮಗೆ ಯಾವ ಥರ ಬೇಕಾಗಿದೆ ಶಾರ್ಟ್ ಟಾಪ್ಸಲ್ಲಿ ವೆರೈಟಿ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಮತ್ತು ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಪ್ಯಾಟರ್ನ್ ನೀವು ನೋಡ್ತೀರಾ, ಯೂನಿಕ್ ಯೂನಿಕ್ ಕಲರ್ ಚಾರ್ಟ್ ಜೊತೆಗೆ ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಡಿಸೈನರ್ ಪೀಸಸ್ದು ಭರ್ಪೂರ್ ವೆರೈಟಿ ಸಿಗ್ಬಿಡುತ್ತೆ ನಿಮಗೆ. ಫುಲ್ ಲೆಂತಲ್ಲಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ಬೇಕಾಗಿದೆ, ಕಾಟನ್ ಬೇಸ್ ಮೇಲೆ ತಗೊಳ್ಳಿ. ಅದು ನೋಡಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ಪ್ರಿಂಟ್ಸ್ ನೋಡಿ, ಮಲ್ಟಿಪಲ್ ಪ್ರಿಂಟ್ ವಿತ್ ಫುಲ್ ಸ್ಲೀವ್ಸಲ್ಲಿ ಆ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಪ್ಯೂರ್ ರಿಯೋನ್ ಫ್ಯಾಬ್ರಿಕ್ ಮೇಲೆ, ರಿಯೋನ್ ಬೇಸ್ ಮೇಲೆ ಫುಲ್ ಲಾಂಗ್ ತಬಲಿ ಟಾಪ್ ಟಾಪ್ಸ್ ಟಾಪ್ಸಲ್ಲಿ ವೆರೈಟಿ ನೀವು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ ಸೂರತ್ಗೆ, ಆ ಅಂತರಲ್ಲಿ ಸೂರತ್ಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸೂರತ್ಗೆ ಅಜಿತ್ ಜೋನಲ್ಲಿ ಒಂದು ಸಲ ವಿಸಿಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಿಮಗೆ ಏನು ನೋಡಬೇಕಾಗಿದೆ, ಸಮ್ಮರ್ ಸ್ಪೆಷಲಲ್ಲಿ ನಾನು ನಿಮಗೆ ಆಫರ್ ಕೊಟ್ಬಿಟ್ಟಿದ್ದೀನಿ. ಯಾರು ಪರ್ಚೇಸ್ ಮಾಡಬೇಕಾಗಿದೆ ಆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.